ಹೇಳಿ.
ಹಲೋ ಸರ್, ನಮಸ್ತೆ.
ನಮಸ್ತೆ ಅಮ್ಮ.
ಹಲೋ.
ನಮಸ್ತೆ, ಹೇಳಿಮ್ಮ.
ಹಾಂ ಸರ್, ನಾವು ಲಾಸ್ಟ್ ಒಂದು ಒನ್ ಇಯರ್ ಬ್ಯಾಕ್ ಒಬ್ಬರು ಜಯಮ್ಮ ಅಂತ ಹೇಳಿಬಿಟ್ಟು ಪೊಲೀಸ್ ಸ್ಟೇಷನಿಂದ ನೀವು ಕರ್ಕೊಂಬಂದು ಬೇರೆಯವ್ರು ಬಿಟ್ಟಿದ್ದರು, ಗೊತ್ತಿದೆಯಾ?
ಹ್ಞೂ
ಹಾಂ ಸರ್, ಅವರು ಇವಾಗ ನಾವು ಇಲ್ಲಿ ಬೆಂಗ್ಳೂರಿಗೆ ಮತ್ತೆ ಕರ್ಕೊಂಬಂದಿದ್ದೀನಿ ಅವ್ರಿಗೆ.
ಹ್ಞೂ
ಊರಲ್ಲೆಲ್ಲ ಇರೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಇಲ್ಲೇ ಕರ್ಕೊಂಡು ಬಂದಿದ್ದೀನಿ. ಬಟ್ ಅವ್ರು ಏನು ಹೇಳ್ತಾರೆ ಅಂತ ಅಂದರೆ, ಒಂದು ಎರಡು ದಿನ ನೀವು ಇಟ್ಕೊಂಡಿದ್ರಲ್ಲ, ನೀವು ಅವ್ರನ್ನ ಚೆನ್ನಾಗಿ ನೋಡ್ಕೊಂಡ್ರಿ, ನನ್ನನ್ನು ಅಲ್ಲಿಗೆ ಸೇರಿಸು ಅಂತ ಹೇಳ್ತಾ ಇದೆ ಸರ್. ಹಂಗಾಗಿ ಅವ್ರನ್ನೇನೋ ಸೇರಿಸ್ಕೊಂತೀನಿ.
ನೀವು ಯಾಕೆ ಕರ್ಕೊಂಬಂದ್ರಿ?
ನಾವು ಅಲ್ಲಿ ಊರಲ್ಲಿ ನೋಡ್ಕೊಳ್ಳಲ್ಲ ಸರ್ ಯಾರೂನು.
ನಿಮಗೇನಾಗಬೇಕು ಅವರು?
ನನ್ಗೆ ಅತ್ತೆ ಆಗಬೇಕು.
ಸ್ವಂತತ್ತೆ?
ಹ್ಞೂ.
ಓಕೆ.
ನಾನು ಊರಲ್ಲಿ ಅಂದರೆ ಅವರು ಎಲ್ಲರೂ ಕೆಲ್ಸಕ್ಕೆ ಹೋಗ್ತಾರೆ, ಅವರು ಇದು ಯಾರ ಮನೆಗೂ ಹೋಗಲ್ಲ.
ಹ್ಞೂ
ಆಮೇಲೆ ಅಲ್ಲಿ ಪೇಟೆ ಹತ್ತಿರ ಇರೋದ್ರಿಂದ ಇವ್ರು ಏನು ಮಾಡ್ತಾರೆ ಅಂದರೆ ಬೆಳಗ್ಗೆ ಎದ್ದು ಪೇಟೆಗೆ ಹೋಗ್ಬಿಡ್ತಾರೆ.
ಹ್ಞೂ ಹ್ಞೂ
ಇವ್ರು ಯಾವಾಗ ಬರ್ತಾರೆ ಆವಾಗ ಅವ್ರ ಮನೇಲಿ ಇರಲ್ಲ, ಅವ್ರು ಬಂದಾಗ ಇವ್ರು ಇರಲ್ಲ.
ಹ್ಞೂ
ಹಂಗಾಗಿ ಸ್ವಲ್ಪ ಊಟ ತಿಂಡಿಗೆಲ್ಲ ಊರಲ್ಲಿ ಪ್ರಾಬ್ಲಮ್ ಆಗ್ತಿತ್ತು.
ಹ್ಞೂ
ಅದಕ್ಕೆ ಆಗಲೇ ಕರ್ಕೊಂಬಂದು ಒಂದು ಎರಡು ತಿಂಗಳಾಯಿತು ನನ್ನ ಜೊತೆಗೆ ಇರಿಸ್ಕೊಂಡಿದ್ದೀನಿ.
ಹ್ಞೂ
ನಾವು ಏನಾಗುತ್ತೆ ಅಂದರೆ, ನಾನು ಬೆಳಗ್ಗೆ ನಾನು ಎಂಟೂವರೆ ಒಂಬತ್ತು ಗಂಟೆಗೆ ಅಂಗಡಿಗೆ ಹೋಗ್ತೀನಾ, ರಾತ್ರಿ ಬರೋದು ಎಂಟು ಗಂಟೆ ಆಗುತ್ತೆ. ಇವ್ರನ್ನ ಮನೆ ಒಳಗಡೆನೇ ಬಿಟ್ಟು ಹೋಗಬೇಕು.
ಹಾಂ
ಅವ್ರ ಜೊತೆಗೆ ನಾನು ಬಾಗ್ಲು ಹಾಕ್ಕೊಂಡು ಹೋಗ್ತೀನಿ, ಯಾಕೆಂದರೆ ಹೋದ ಸಲ ಹೋಗ್ಬಿಟ್ಟಿತ್ತಲ್ಲ, ಎರಡು ಸಲ ಸ್ಟೇಷನ್ಗೆ ಹೋಗಿತ್ತು. ಒಂದು ಸಲ ಜಲಳಿಗೆ ಕರ್ಕೊಂಬಂದು ಜಲಳಿಗೆ ಹೋಗಿತ್ತು, ಅವಾಗ ಒಬ್ಬರು ಕರ್ಕೊಬಂದು ನಿಮ್ಮ ಆಶ್ರಮದಲ್ಲಿ ಬಿಟ್ಟಿದ್ದರು.
ಹ್ಞೂ
ಇನ್ನೊಂದು ಸಲ ಬಸವೇಶ್ವರ ನಗರ ಪೊಲೀಸ್ ಸ್ಟೇಷನ್ಗೆ ಹೋಗ್ಬಿಟ್ಟಿತ್ತು.
ಹ್ಞೂ
ಹಂಗಾಗಿ ನಾನು ಇವಾಗ ಏನು ಮಾಡ್ತೀನಿ ಅಂದರೆ, ಈಗ ನಾವು ಬೆಳಗ್ಗೆ ಹೋಗಿ ರಾತ್ರಿ ಬರ್ತೀವಲ್ಲ ಅನ್ನೋ ಕಾರಣಕ್ಕೆ ನಾನು ಮುಂದೆಗಡೆ ಡೋರ್ ಹಾಕ್ಕೊಂಡು ಹೋಗ್ಬಿಡ್ತೀನಿ.
ಹ್ಞೂ
ಮನೇಲಿ ಒಂದೇ ಕೂಡಾಕಿರಬೇಕು ಆ ಕಾರಣಕ್ಕೆ.
ಹ್ಞೂ
ಆಮೇಲೆ ಅದೇ ಹೇಳ್ತಿತ್ತು, ನಾನು ಹೋದ ಸಲ ಅಲ್ಲಿ ಕರ್ಕೊಂಡು ಹೋಗಿದ್ರಲ್ಲ, ಅಲ್ಲಿ ಸೇರ್ಸವ್ವ, ಅವ್ರು ಚೆನ್ನಾಗಿ ನೋಡ್ಕೊಂತಾರೆ ನೋಡ್ಕೊಂತಾರೆ ಅಂತ.
ಹ್ಞೂ
ಹಾಗಾಗಿ ಸರಿ ಇರು, ನಿನ್ನನ್ನೇ ಕರ್ಕೊಂಡು ಹೋಗ್ತೀನಿ, ನೀನೇ ಮಾತಾಡು ಅಂತ ಹೇಳ್ಬಿಟ್ಟು ಅದಕ್ಕೆ ಇವಾಗ ಫೋನ್ ಮಾಡಿದೆ ಸರ್ ನಿಮಗೆ.
ಇಲ್ಲ, ನಾವು ತಗೊಳ್ಳಲ್ಲ ಮಾತ್ರ.
ಹಾಂ, ನೀವೇ ಒಂದು ಸಲ ಅವ್ರಿಗೆ ಹೇಳಿ ಸರ್. ಅಲ್ಲ, ಏನು ಗೊತ್ತೇನು ಸರ್, ಬೇಕಂದರೆ ಅವ್ರಿಗೆ ಊಟ ತಿಂಡಿ ಬೇರೆ ಎಲ್ಲ ಏನೇ ಇದ್ದರೂ ಸ್ವಲ್ಪ ಖರ್ಚು ಬೇಕಾದರೆ ನಾನು ಕೊಡ್ತೀನಿ ಸರ್.
ಹ್ಞೂ
ಹ್ಞೂ, ಇರೋಕೆ ಒಂಚೂರು ವ್ಯವಸ್ಥೆ ಮಾಡಿಕೊಡಿ ಸರ್.
ಇಲ್ಲ ಇಲ್ಲ ಇಲ್ಲಮ್ಮ, ನಮ್ಮಲ್ಲಿ ತಗೊಳ್ಳಲ್ಲ ಆ ಥರ.
ಹೌದಾ? ನೀವೇ ಒಂದು ಸಲ ಅವ್ರಿಗೆ ಹೇಳಿ ಸರ್, ಹೋಗಲಿ.
ನಮ್ಮ ಇಲ್ಲ ನಾವು.
ತಗೋ ಮಾತಾಡು ಮಾತಾಡು, ನೀನು ಹೋಗಿದ್ದಲ್ಲ ಹೋದ ಸಲ, ಅವ್ರು ಮಾತಾಡ್ತಿದ್ದಾರೆ ನೋಡು, ಮಾತಾಡು. ಹ್ಞೂ, ಮಾತಾಡು.
ಹಲೋ.
ಹಲೋ,
ನಮಸ್ತೆ.
ನಮಸ್ತೆ ಅಮ್ಮ.
ಹ್ಞೂ.
ಹ್ಞೂ ಏನಮ್ಮ?
ಮಾತಾಡು, ಹೇಳು, ಮಾತಾಡು.
ನನ್ನ ಇದಕ್ಕೆ ಸೇರಿಸ್ತೀರಾ?
ಏನಮ್ಮ?
ಕೇಳು, ನಿಮ್ಮ ಆಶ್ರಮದಲ್ಲಿ ನನ್ನ ಸೇರಿಸ್ಕೊಂತೀರಾ ಅಂತ ಕೇಳು.
ಆಶ್ರಮಕ್ಕೆ ಸೇರಿಸ್ತೀರಾ?
ಇಲ್ಲಮ್ಮ, ನಮ್ಮಲ್ಲಿ ಆ ಥರ ತಗೊಳಕ್ಕೆ ಬರಲ್ಲ.
ಹ್ಞೂ.
ಆಯಿತಾ? ಇಲ್ಲಿ ಅನಾಥರಿಗೆ ಮಾತ್ರಮ್ಮ.
ಹ್ಞೂ.
ಹ್ಞೂ, ದುಡ್ಡು ಕೊಟ್ಟರೆ ಇಲ್ಲಿ ಸೇರ್ಸ್ಕೊಳಕ್ಕೆ ಬರಲ್ಲ, ಓಕೆನಾ?
ಹ್ಞೂ.
ಹ್ಞೂ, ಓಕೆಮ್ಮ, ಮನೇಲೇ ಇರಿ ಆರಾಮಾಗಿ. ಹಾಂ, ಓಕೆಮ್ಮ, ಓಕೆ.
ಹ್ಞೂ.
ಹ್ಞೂ.
ನಾನು ಹೇಳಿದೆ ತಾನೇ ನಿಮಗೆ, ಅವ್ರ ಆಶ್ರಮದಲ್ಲಿ ಹಂಗೆಲ್ಲ ಸೇರಿಸ್ಕೊಳ್ಳಲ್ಲ. ಹಲೋ, ನಾನು ಹೇಳಿದೆ ಸರ್ ಅವ್ರಿಗೆ, ಬೇ ಅಲ್ಲಿ ಸೇರಿಸ್ಕೊಳ್ಳಲ್ಲ ಹಂಗೆ, ಅನಾಥ ಯಾರೂ ಇಲ್ಲ ಅಂತವ್ರಿಗೆ ಮಾತ್ರ ಅವ್ರು ಸೇರಿಸ್ಕೊಳ್ಳೋದು.
ಹ್ಞೂ ಹ್ಞೂ ಅಮ್ಮ, ಅಮ್ಮ ಒಳ್ಳೇದಾಗಲಿ. ಹ್ಞೂ ಹ್ಞೂ ಯಾಕೆ? ಹೌದು ಹೌದಮ್ಮ ಹೌದಮ್ಮ.
ಬಟ್ ಅವ್ರು ಏನಂದರೆ ಎರಡು ದಿನ ನಿಮ್ಮ ಆಶ್ರಮದಲ್ಲಿ ಇದ್ರಲ್ಲ, ಅವ್ರಿಗೆ ಭಾಳ ಇಷ್ಟ ಆಗ್ಬಿಟ್ಟೈತೆ ಅದು.
ಹಾಂ ಹಾಂ
ಹಾಗಾಗಿ ನಮ್ಮನ್ನ ಅಲ್ಲೇ ಬಿಡು ಅಲ್ಲೇ ಬಿಡು ಅಂತ. ನಮ್ಮ ಮನೇನೂ ಇಲ್ಲಿರೋದು, ಇಲ್ಲಿ ರಾಜರಾಜೇಶ್ವರಿ ದೇವಸ್ಥಾನ ಹತ್ರನೇ ನಮ್ಮ ಮನೆ ಇರೋದು.
ಹಾಂ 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 ಹಾಂ
ಹ್ಞೂ, ಅಲ್ಲೇ ಬಿಡು ಅಂತ ಹೇಳ್ತಿತ್ತು. ನಾನೇನು ಅಂದ್ಕೊಂಡೆ, ಅಟ್ಲೀಸ್ಟ್ ನೀವು ಒಂದು ಸ್ವಲ್ಪ ಸೇರಿಸ್ಕೊಂಡ್ರೆ ನನಗೂ ಹೆಲ್ಪ್ ಆಗುತ್ತೆ, ಯಾಕೆಂದ್ರೆ ಬಂದು ನೋಡ್ಕೊಂಡು ಬರ್ಬೋದು. ಹಿಂಗೆ ನಾನು ಬೇಕಾದ್ರೆ ಒಂದಿಷ್ಟು ದುಡ್ಡು ಅಂತ ಕೊಡ್ತೀನಿ ಸರ್.
ಹ್ಞೂ ಹ್ಞೂ ಇಲ್ಲಮ್ಮ, ದುಡ್ಡಿನ ವ್ಯವಹಾರ ಮಾಡೋ ಹಾಗಿಲ್ಲ ನಮ್ಮಲ್ಲಿ.
ಹ್ಞೂ.
ಹಾಂ, ಲೆಟ್ರ್ ತಗೊಳ್ಳಿ ಬೇಕಾದ್ರೆ ಪೊಲೀಸ್ನವರಿಂದ, ನಾನು ತಗೊಂತೀನಿ ಬೇಕಾದ್ರೆ.
ಲೆಟರ್ ಹೆಂಗೆ ತೊಗೊಳಕ್ಕೆ ಹೆಂಗೆ ತೊಗೊಳೋದು ಸರ್?
ಅದೇ ಈ ಥರ ಇದೆ ಪರಿಸ್ಥಿತಿ ಅಂತ ಹೇಳಿ ಅವ್ರೇನಾದ್ರು ಲೆಟ್ರ್ ಕೊಟ್ಟರೆ ನಾನು ತಗೊಂತೀನಮ್ಮ, ಇಲ್ಲಾಂದ್ರೆ ತಗೊಳಕ್ಕೆ ಬರಲ್ಲಮ್ಮ.
ಹಾಂ. ಹೌದಾ?
ಹ್ಞೂ
ಹಾಂ, ಸರಿ sir, ಆಯ್ತು.
ಓಕೆಮ್ಮ, thank you thank you.
Okay ಆಯ್ತು.